ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮ್ಮನ್ನ ನಾವು ಕಟಿಂಗ್ ಮಾಡೋದೇ ಇಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನು ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಾವು ಹಿಂಗಂತ ಹೇಳಿ ಕೀಳ ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ.
ಸೂಫಿ ಸಂತರ ನಾಡು ಎನಿಸಿಕೊಂಡಿರುವ ಕಲಬುರಗಿಯಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತ ಇದೆ ಎನ್ನುವ ಅಮಾನವೀಯ ಘಟನೆಯೊಂದು ಬೆಳಕಿಗೆ ಬಂದಿದೆ. ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಕೇವಲ ದಲಿತರೆನ್ನುವ ಕಾರಣಕ್ಕೆ ಶಾಲಾ ಮಕ್ಕಳಿಗೆ ಕಟಿಂಗ್ ಮಾಡಲಿಲ್ಲ ಎಂಬ ಆರೋಪ ಕೇಳಿಬಂದಿದ್ದು, ಅಸ್ಪೃಶ್ಯತೆಯ ಕುರಿತು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೂನ್ 27ರಂದು ಗ್ರಾಮದ ಕೆಲ ದಲಿತ ಮಕ್ಕಳು ಸ್ಥಳೀಯ ಕ್ಷೌರ ಅಂಗಡಿಗೆ ಹೋಗಿದ್ದಾರೆ. ಈ ವೇಳೆ ದಲಿತರಿಗೆ ಕ್ಷೌರ ಮಾಡುವುದಿಲ್ಲ, ನೀವು ಏನು ಬೇಕಾದರೂ ಮಾಡಿಕೊಳ್ಳಿ ಎಂದು ಕ್ಷೌರಿಕ ಹೇಳಿದ್ದಾನೆ ಎನ್ನಲಾಗಿದೆ.
ಪಾರೊಳ ಕಟಿಂಗ್ ಮಾಡ್ಕೊಂಡ್ ಬರ್ಬಿಟ್ಟು ಹೊಡೆದಾರ್ರಿ ಸಲ್ಯಾಗ ಪಾರೋಳಿಗ. ಇಲ್ಲ ಸರ್, ನಾವು ಖಾಲಿ ಕಟಿಂಗ್ ಮಾಡ್ಕೋಬೇಕ್ರಿ, ಇಲ್ಲಿ ಮಾಡಲ್ರಿ ನಮ್ ಕಟಿಂಗ್ ಅಂತ ಅಂದಾರ್ರಿ ಅವರು. ಮಾರ್ಗದರ್ಶನ ಸಮಸ್ಯೆ ಏನಂತ ಹೇಳ್ಬೇಕಲ್ರಿ. ಮತ್ತೆ ತಾಳು ಹೊಡ್ಲಿತ್ತಾರ ಈಗ ಅವಕ್ಕೆ 20 ಸರಿ ಎಲ್ದಿ ಹೋಗೋದಂತ ಆಗಲ್ಲ, ಬಡವರು ಇರ್ತಾರೆ ಕೆಲವೊಬ್ಬರು. ಮತ್ತೆ ರೀ ನೀವು ಬಟ್ ಮಾಡಿ ತೋರಿಸ್ಬೇಡ್ರಿ, ಮತ್ತೆ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೂ ಮಾಡಲ್ರಪ್ಪ ಅಂತ ಹೇಳಿದ್ರಲ್ಲ, ಅದು ಮುಂದೆ ಕರ್ಮ ತಗೋಕ್ ಬರ್ತದೆ ರೀ.
ಅನೇಕ ವರ್ಷಗಳಿಂದ ಅವಹೇಳನದ ಆರೋಪ. ದಶಕಗಳ ಹಿಂದೆಯೇ ದಲಿತ ಸಮುದಾಯದವರಿಗೆ ಗ್ರಾಮದಲ್ಲಿ ಕ್ಷೌರ ಸೇವೆ ನಿರಾಕರಿಸಲಾಗುತ್ತಿದ್ದು, ಇದರಿಂದಾಗಿ 10 ಕಿಲೋಮೀಟರ್ ದೂರದ ಆಳಂದ ಅಥವಾ ತಡಕಲ್ ಗ್ರಾಮಗಳಿಗೆ ತೆರಳಿ ಕ್ಷೌರ ಮಾಡಿಕೊಳ್ಳಬೇಕಾಗುತ್ತದೆ. ಇಷ್ಟೆಲ್ಲ ನಡೆಯುತ್ತಿದ್ದರೂ ತಾಲೂಕಾ ಅಥವಾ ಜಿಲ್ಲಾಧಿಕಾರಿಗಳಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆಳಂದ್ ತಾಲೂಕಿನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ನಮ್ಮ ದಲಿತ ಸಮುದಾಯದ ಯುವಕರು ಮತ್ತೆ ನಮ್ಮ ಶಾಲೆ ಹೋಗುವಂತ ಮಕ್ಕಳು ಅಲ್ಲಿ ಸುಮಾರು ವರ್ಷಗಳಿಂದ, ಇದೇನು ಇವತ್ತು ನಾಳಿಂದಲ್ಲ, ಸುಮಾರು ವರ್ಷಗಳಿಂದ ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮಗ್ ನಾವು ಕಟಿಂಗ್ ಮಾಡೋದೇ ಇಲ್ಲ, ನಮ್ಗೆ ಮೇಲಿಂದ ಆರ್ಡರ್ ಇದೆ, ನಮಗ್ ಪರ್ಮಿಷನ್ ಇಲ್ಲ, ನಾವು ಕಟಿಂಗ್ ಮಾಡಲ್ಲ. ಯಾಕೆ ಸ್ವಾಮಿ, ನಮಗ್ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನು ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ನಮಗೂ ಜೀವ ಇಲ್ವಾ? ನಾವು ಮನುಷ್ಯತ್ವ ಇಲ್ವಾ ನಮ್ಗೆ? ಯಾಕೆ ನಾವು ನಮ್ಮ ನೀವು ಅತಿ ಪ್ರಾಣಿಗಳಿಗಿಂತ ಕೀಳಾಗಿ ನೋಡ್ತೀರಿ ನೀವು? ಇದೇ ತರ ಈ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಏನ್ ಆ ವ್ಯಕ್ತಿ ಮೇಲ್ಜಾತಿಯವನು ಅಥವಾ ಆ ವ್ಯಕ್ತಿ ಏನೇ ಆಗಿರ್ಲಿ, ನಮ್ಮ ಸಮುದಾಯಕ್ಕೆ ಇಷ್ಟು ಕೀಳಾಗಿ ನೋಡ್ತಾ ಇದಾರೆ ಅಂದ್ರೆ ನಮ್ಮ ಸಮುದಾಯಕ್ಕೆ ನಮ್ಮ ಇರೋಂತ ಕೆಲವೊಂದು ಲೀಡರ್ಗಳಿಗೆ ನಾಚಿಕೆ ಆಗುವಂತ ಸಂಗತಿ ಇದು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ವಿಷಯ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಅಲ್ಲಿ ತಾಲೂಕು ಸಂಬಂಧಪಟ್ಟಂತ ಶಾಸಕರು ಯಾರು ನಮ್ಮ ಆರ್ ಪಾಟೀಲ್ ಅವರು, ಪಾಟೀಲ್ ಸಾಬ್ರು ಆ ಸ್ಥಳಕ್ಕೆ ಹೋಗಿ ಇನ್ನೂವರೆಗೂ ವೆರಿಫಿಕೇಶನ್ ಮಾಡಿಲ್ಲ. ಅಲ್ಲಿ ಏನಾಗಿದೆ ಸಮುದಾಯಕ್ಕೆ? ಯಾಕೆ ಸ್ವಾಮಿ ನೀವು ಬರೀ ವೋಟಿಂಗ್ ಮಾತ್ರ ಬರ್ತೀರಾ ಆ ಗ್ರಾಮಕ್ಕೆ? ಯಾಕೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಮ್ಗೆ ನೆನಪೇ ಬರಲ್ಲ ಅವ್ರು ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನೋ ವಿಷಯ ಇವಾಗ FIR ಆಗಿ 24 ಅವರ್ಸ್ ಅಲ್ಲಿ ಆ ವ್ಯಕ್ತಿಗೆ ಬೇಲ್ ಆಗುತ್ತೆ ಅಂದ್ರೆ ನಮ್ಮ ಅಟ್ರಾಸಿಟಿ ಕೇಸಿಗೆ ಏನಿದೆ ಅದು ನಮ್ಗೆ ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವು ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಾವು ಹಿಂಗಂತ ಹೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ.
ಗ್ರಾಮದ 3 ಸಲೂನ್ಗಳಿಗೂ ದಲಿತ ಮಕ್ಕಳಿಗೆ ಕಟಿಂಗ್ ನಿರಾಕರಣೆ. ಗ್ರಾಮದ 125 ದಲಿತ ಮನೆಗಳಲ್ಲಿ ಅನೇಕ ಮಕ್ಕಳು ಶಾಲೆಯಲ್ಲಿ ಓದುತ್ತಿದ್ದಾರೆ. ಆದರೆ ಗ್ರಾಮದಲ್ಲಿರುವ 3 ಸಲೂನ್ಗಳಲ್ಲಿ ಯಾವ ಕ್ಷೌರಿಕನೂ ದಲಿತ ಮಕ್ಕಳಿಗೆ ಕಟಿಂಗ್ ಮಾಡುವುದಿಲ್ಲ ಎಂದು ಪೋಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಮ್ಮ ಹಿರಿಯರು ಕೂಡ ದಲಿತರಿಗೆ ಕ್ಷೌರ ಮಾಡಿಲ್ಲ. ಘಟನೆಯ ಕುರಿತು ಸ್ಥಳೀಯ ದಲಿತ ಮುಖಂಡರು ಕ್ಷೌರಿಕನೊಂದಿಗೆ ಮಾತನಾಡಿದಾಗ, ನಮ್ಮ ಹಿರಿಯರು ದಲಿತರಿಗೆ ಕ್ಷೌರ ಮಾಡಿರಲಿಲ್ಲ, ನಾವೇಕೆ ಮಾಡಬೇಕು ಎಂಬ ಕೀಳು ಉತ್ತರ ನೀಡಿದ್ದಾರೆ ಎನ್ನಲಾಗಿದ್ದು ಹಲವರ ಆಕ್ರೋಶಕ್ಕೆ ಇದೀಗ ಕಾರಣವಾಗಿದೆ. ಪೊಲೀಸರ ಎಚ್ಚರಿಕೆಗೆ ತತ್ತರಿಸಿದ ಕ್ಷೌರಿಕ. ಘಟನೆಯ ಬಳಿಕ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಕ್ಷೌರಿಕನಿಗೆ ದಲಿತರಿಗೆ ಕಟಿಂಗ್ ಮಾಡದಿದ್ದರೆ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ಈ ಎಚ್ಚರಿಕೆಯ ಬಳಿಕವೇ ಕ್ಷೌರಿಕ ಕಟಿಂಗ್ ಮಾಡಲು ಒಪ್ಪಿಕೊಂಡಿದ್ದಾನೆ ಎನ್ನಲಾಗಿದೆ. ಸಾಮಾಜಿಕ ಪ್ರಜ್ಞೆಯ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಎಂಬ ಮಾತುಗಳು ಪದೇ ಪದೇ ಕೇಳಿಬರುತ್ತವೆ.